SAHAJA SANDARSHANA ಸಂದರ್ಶನಗಳಿಗಾಗಿ ಇರುವಂತಹ ವಿಶೇಷ ವಾಹಿನಿ.
ನಿದ್ರಾ ಸಜ್ಜನಾಗಿಯ ರಾತ್ರಿಯೊಳಗಾನೆಬ್ಬಿಸಲು, ರಾತ್ರಿಯೊಳಗಾನೆಬ್ಬಿಸಲು ಬಲು ಬಲು ದೂತೆ ಬಲು ಅರಿಕೆ ಮಾಡುವೆ ನಿನ್ನೊಳೊಂದು, ಅರಿಕೆ ಮಾಡುವೆ ನಿನ್ನೊಳೊಂದು, ಇರುಳಿನೋಳೆನ್ನನು ಸ್ಮರಿಸುವುದೇಕೆಂದು, ಇರುಳಿನೋಳೆನ್ನನು ಸ್ಮರಿಸುವುದೇಕೆಂದು ಚರಣಕ್ಕೆ ಎರಗಿ ಉದುರಿದರು. ಆ.
ಭಗವಂತ, ಕರುಣೆ ಎಂಬ ಕಂಪನ್ನ ಕಣ್ಣಿನಲ್ಲೇ ಬೀರಿ ಎಲ್ಲವರನ್ನ ಸಂರಕ್ಷಿಸುವಂತ ನೀನು ನಮ್ಮವರ ಯೋಗಕ್ಷೇಮವನ್ನು ವಿಚಾರಿಸುವುದೇ? ಸರಿ, ಮಾತಿಗೆ ತೊಡಗುವಾಗ ಹಾಗೆ ತೊಡಗಬೇಕಾದ್ದು ಹೊಣೆ. ಇಂಥ ರಾತ್ರಿಯ ಕಾಲದಲ್ಲಾದರೂ ನಾ ಬಂದ ಮೇಲೆ ನನ್ನವರ ಕುರಿತು ಮಾತಾಡುವುದಕ್ಕೆ ತೊಡಗಿದೆ. ಅಣ್ಣಯ್ಯ, ನಿನ್ನ ಕೃಪಾ ಕಟಾಕ್ಷದಿಂದ ಅವರೆಲ್ಲವರು ಸುಕ್ಷೇಮಿಗಳಾಗಿಯೇ ಇದ್ದಾರೆ.
ಸಂತೋಷ.
ಆ ಕ್ಷೇಮ ಬರುವುದಕ್ಕೆ ಕಾರಣನೇ ನೀನಂತ ಹೇಳಿದ್ರು ತಪ್ಪಲ್ಲವಲ್ಲ. ಭಗವಂತ, ಅವರೆಲ್ಲವರೂ ಕ್ಷೇಮ. ಆದರೆ ಈ ರಾತ್ರಿಯ ಕಾಲದಲ್ಲಿ ನನ್ನನ್ನ ಸ್ಮರಿಸುವರೆ ಬರೇ ನಮ್ಮವರ ಯೋಗಕ್ಷೇಮವನ್ನು ವಿಚಾರಿಸುವುದಕ್ಕಾಗಿ ಅಲ್ಲ ಎನ್ನುವುದು ಸತ್ಯವಾದುದಲ್ಲವೇ?
ಖಂಡಿತವಾಗಿ.
ಹಾಗಿದ್ರೆ ಯಾಕಾಗಿ ಈ ರಾತ್ರಿ?
ಅಣ್ಣ ಲಾಲಿದೆಲ್ಲ ಹೇಳುದು ಬಣ್ಣದ ಮಾತಲ್ಲ, ಅಣ್ಣ ಲಾಲಿದೆಲ್ಲ.
ಅಣ್ಣ, ಏನಣ್ಣ ಇದು?
ತಂಗಿ, ಏನೇ?
7 ದಿನದೊಳಗಾಗಿ ಹುಡುಕಿದ್ರು ಹೆಣ್ಣು ಸಿಗಲಿಲ್ಲ.
ನನಗೆ ಸಿಗಲಿಲ್ಲ.
ಈ ರಾತ್ರಿಯ ಕಾಲದಲ್ಲಿ ನನ್ನನ್ನ ಸ್ಮರಿಸಿ ನನ್ನಿಂದ ಮಾನ ಉಳಿಯಬೇಕು ಎಂದಾಡುತ್ತಿರುವೆಯಲ್ಲ. ನನ್ನ ಮಾನವನ್ನೇ ಕಾದ ಭಗವಂತ ನೀನು.
ಹೌದು.
ಆ ಕಾಲಕ್ಕೆ ನಾನೇ ನಿನ್ನನ್ನ ಕೂಗಿ ಕರೆದವ, ಭಜಿಸಿದವ, ಮತ್ತೆ ನನ್ನನ್ನು ಕರೆದು ತನ್ನ ಮಾನ ಉಳಿಸಬೇಕು ಅಂತ ಹೇಳ್ತಾ ಇದ್ದೀಯಲ್ಲ.
ವ್ಯತ್ಯಾಸ ಹೀಗೆ ನೋಡು, ಆವತ್ತು ನಿನ್ನ ಮಾನವನ್ನು ಉಳಿಸಬೇಕು ಎಂಬುದಾಗಿ ನೀನು ಕೂಗಿ ಕರೆದೆ.
ವೀಕ್ಷಕರೇ ನಮಸ್ತೆ. SAHAJA SANDARSHANA ಚಾನೆಲ್ನ ಕೃಷ್ಣ ಬನಾರಿ ಮಾತಾಡ್ತಾ ಇದ್ದೀನಿ. ನಾವು ಹಲವಾರು ಸಂದರ್ಶನಗಳು ಈವರೆಗೆ ಮಾಡಿದ್ದೀವಿ. ಇವತ್ತು ವಿಶೇಷವಾಗಿ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಮೇಳದ ಸ್ತ್ರೀ ವೇಷ ಕಲಾವಿದರಾದಂತಹ ಶ್ರೀ ಪಂಜು ಪೂಜಾರಿ ಬಗ್ವಾಡಿ ಇವರು ನಮ್ಮ ಜೊತೆ ಇದ್ದಾರೆ. ಅವರನ್ನ ಒಂದು ಈ ಯಕ್ಷಗಾನದ ಮಧ್ಯೆ ಅವರನ್ನ ಒಂದು 10 ನಿಮಿಷ ಮಾತಾಡಿಸುವಂತ ಅವಕಾಶ ನಾವು ಮಾಡ್ಕೊಂಡಿದ್ದೀವಿ. ಅವರಿಗೆ ಪಂಜು ಪೂಜಾರಿ ಅವರು ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ.
ನಮಸ್ತೆ.
ಎಷ್ಟು ಸಮಯದಿಂದ ಈ ಮೇಳದಲ್ಲಿ ತಾವು ಕೆಲಸ ಮಾಡ್ತಾ ಇದ್ದೀರಿ?
ನಾನು ಕಮಲಶಿಲೆ ಮೇಳಕ್ಕೆ ಬಂದು ಒಂದು 20 ವರ್ಷ ಆಯ್ತು.
20 ವರ್ಷದಿಂದ?
ಹೌದೌದು, 20 ವರ್ಷ.
ಹಾ, ಓಕೆ.
ಅದಕ್ಕೆ ಮೊದಲು ಬೇರೆ ಬೇರೆ ಮೇಳದಲ್ಲಿ ಇದ್ದಿದ್ದೆ.
20 ವರ್ಷ ಬೇರೆ ಬೇರೆ ಮೇಳದಲ್ಲಿ ಕೆಲಸ ಮಾಡ್ತಾ ಇದ್ದೀರಿ. ಓಕೆ ಓಕೆ.
ಹೌದೌದೌದು. ಈ ಮೇಳದಲ್ಲಿ 20 ವರ್ಷದಿಂದ ಈಗ ಪ್ರಧಾನ ಶ್ರೀವೇಷಧಾರಿಯಾಗಿ.
20 ವರ್ಷದಿಂದ ಮಾಡ್ತಾ ಇದ್ದೀರಿ ಸ್ತ್ರೀ ವೇಷದಲ್ಲಿ.
ಹೌದು.
ಏನು ಸ್ತ್ರೀ ವೇಷವೇ ವಿಶೇಷವಾಗಿ ಅದು ಆಯ್ಕೆ ಮಾಡಿಕೊಂಡಿರೋದು ತಮ್ಮ ಈ ವೃತ್ತಿಯಲ್ಲಿ?
ಅದು ನಾನು ಆಯ್ಕೆ ಮಾಡ್ಕೊಂಡಿದ್ದಲ್ಲ ಶ್ರೀವೇಷ.
ಹಾ ಹಾ ಹಾ, ಸರಿ ಸರಿ, ಹೌದು.
ನಾ ಮೊದಲು ಕಟ್ಟುವೇಷ ಮಾಡ್ತಾ ಇದ್ದೆ ಪ್ರಥಮದಲ್ಲಿ.
ಹಾ,
ಆವಾಗ ಕೆಲವರೆಲ್ಲ ಹೇಳಿದ್ರು ನಿಮ್ಗೆ ಶ್ರೀವೇಷ ಒಳ್ಳೇದಾಗ್ತದೆ, ಶ್ರೀವೇಷ ಮಾಡಿ, ಶ್ರೀವೇಷ ಮೇಳದಲ್ಲಿ.
ಒಳ್ಳೇದಾಗ್ತದೆ. ಹೌದು,
ಆವಾಗ ಶ್ರೀವೇಷ ಮಾಡ್ಲಿಕ್ಕೆ ತೊಡಗಿದೆ.
ತೊಡಗಿದೆ.
ಸಾಲಿಗ್ರಾಮ ಮೇಳದಲ್ಲಿ ಗಜ್ಜೆ ಕಟ್ಟಿದ್ದು.
ಹಾ, ಆರಂಭ ಸಾಲಿಗ್ರಾಮ ಮೇಳ.
ಅಲ್ಲೇ ನನಗೆ ಶ್ರೀವೇಷ ಮಾಡಿಸ್ಲಿಕ್ಕೆ. ಹೌದೌದೌದು.
ಹಾ, ಓಕೆ. ಹಾ,
ಅಲ್ಲಿ ಪ್ರಥಮ ನನಗೆ ಶ್ರೀವೇಷ ಮಾಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹೌದು ಹೌದು. ಹಾ
ಆಮೇಲೆ ಮತ್ತೆ ಬೊಗ್ಗೋಡಿ ಮೇಳಕ್ಕೆ ಬಂದೆ.
ಹಾ
ಬೊಗ್ಗೋಡಿ ಮೇಳದಲ್ಲೂ ಕಟ್ಟುವೇಷ ಮಾಡ್ಕೊಂಡೇ ಇದ್ದೆ.
ಹಾ ಹಾ ಹಾ, ಸರಿ.
ಆಮೇಲೆ ಅಲ್ಲೂ ಹೇಳಿದ್ರು ಶ್ರೀವೇಷ ಮಾಡಿ ಅಂತೇಳಿ.
ಹೌದು. ಹ್ಮ್ ಹ್ಮ್.
ಆವಾಗ ಶ್ರೀವೇಷ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಪ್ರಾರಂಭ ಮಾಡಿದ್ರು. ಹಾ ಹಾ.
ಹೌದೌದೌದು.
ಅಂದ್ರೆ ಕಟ್ಟುವೇಷಗಳೇ ಇಲ್ಲ ಈಗ, ಈಗಿನ ಸಂದರ್ಭ ಕಟ್ಟುವೇಷಗಳೇ ಸಾಮಾನ್ಯ ಕಡಿಮೆ.
ಆಮೇಲೆ ಕಡಿಮೆ ಅಂದ್ರೆ ಮಾಡ್ತೇನೆ ಮಧ್ಯ ಮಧ್ಯದಲ್ಲಿ.
ಹಾ ಹಾ, ಸರಿ.
ಆಗಾಗ ಕೆಲವರು ಕಟ್ಟುವೇಷ ಮಾಡಿಸ್ತಾರೆ ಕೆಲವು ಅಭಿಮಾನಿಗಳು.
ಹೌದು ಹೌದು. ಹಾ, ಸರಿ. ಹಾ
ಹಾಗೆ ಬೊಗ್ಗೋಡಿ ಮೇಳದಿಂದ ಹಾಲಾಡಿ ಮೇಳ, ಸಿಗಂದೂರು ಮೇಳ, ಆಮೇಲೆ ಕಮಲಶಿಲೆ ಮೇಳಕ್ಕೆ ಬಂದ್ಮೇಲೆ ಮತ್ತೆ ಮೇಳ ಬದಲಾಯಿಸ್ಲಿಕ್ಕೆ ಹೋಗ್ಲಿಲ್ಲ.
ಹಾ ಹಾ. ಮೇಳ ಬದಲಾಯಿಸಲ್ಲ, ಮೇಳದಲ್ಲಿ ಇದಾದ್ರೆ.
ಹೌದೌದು.
ಹಾ, ಹೌದು.
ಯಾಕೆಂದ್ರೆ ಅಷ್ಟು ಖುಷಿ ಕೊಟ್ಟ ಮೇಳ ನನಗೆ ಎಲ್ಲ ಮೇಳಕ್ಕಿಂತ.
ಹಾ,
ಅಂದ್ರೆ ಬೇರೆ ಮೇಳ ಈಗ ಎಲ್ಲ ಹೇಗಿದೆ ಗೊತ್ತಿಲ್ಲ ನನಗೆ.
ಹೌದು ಹೌದು ಹೌದು.
ನಾನು ಕಮಲಶಿಲೆ ಮೇಳಕ್ಕೆ ಬಂದಾಗ, ಯಾಕೆಂದ್ರೆ ಧರ್ಮದರ್ಶಿಯವರು ಸಚ್ಚಿದಾನಂದ ಚಾಪ್ರರು ಅವರ ಆಶೀರ್ವಾದದಿಂದ ಬಹಳ ಉತ್ತಮನಾದೆ ನಾನು.
ಹಾ ಹಾ, ಹೌದು. ಹ್ಮ್ ಹ್ಮ್ ಹ್ಮ್.
ಬರೀ ವೈಯಕ್ತಿಕ ಜೀವನದಲ್ಲೂ ಹೌದು, ಈ ರಂಗದಲ್ಲೂ ಹೌದು, ಬಹಳ ಬದಲಾದೆ.
ಹೌದು. ಹಾ ಹಾ ಹಾ, ಹೌದು ಹೌದು.
ಅಮ್ಮನ ಅನುಗ್ರಹ ಕೂಡ, ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಅನುಗ್ರಹ ಕೂಡ ತುಂಬಾ ಖುಷಿ ಆಗ್ತದೆ.
ದುರ್ಗಾ ಪರಮೇಶ್ವರಿ. ಹೌದು ಹೌದು. ಓಕೆ. ಅಲ್ಲ, ಸ್ತ್ರೀ ವೇಷದಲ್ಲಿ ಸ್ತ್ರೀ ವೇಷ ತುಂಬಾ ಕಷ್ಟದ ವೇಷ.
ಖಂಡಿತ.
ಆದ್ರೆ ಪ್ರಚಾರದಲ್ಲಿ ಸ್ತ್ರೀ ವೇಷಕ್ಕೆ ಯಾವ ಪ್ರಾಧಾನ್ಯತೆ ಕಡಿಮೆ ಅಥವಾ ಪ್ರಚಾರ ಕಡಿಮೆ ಅಂತ ಹೇಳ್ತಾರೆ.
ಹೌದು ಹೌದು.
ಯಾಕೆ ಅದು, ಹೇಗೆ?
ಅಲ್ಲ, ಪ್ರಚಾರ ಕಡಿಮೆ ಅನ್ನೋದಕ್ಕಿಂತ ಯಾವುದೇ ಒಂದು ಪಾತ್ರವನ್ನ ಮಾಡುವಾಗ ಆ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಬೇಕು.
ಹಾ ಹಾ, ಹೌದು ಹೌದು. ಹ್ಮ್.
ಈಗ ಯೋಚನೆ, ಈ ಸ್ತ್ರೀವೇಷದಲ್ಲಿ ಕಾಣಿಸಿಕೊಂಡ ಕಲಾವಿದರು ತುಂಬಾ ಜನ ಇದ್ದಾರೆ.
ಹಾ ಹಾ, ಸರಿ. ಹಾ ಹಾ ಹಾ,
ಅರಾಟೆಯವರು, ರಾಮನಾಯರಿಯವರು, ಇವಾಗ ಶಶಿಕಾಂತ್ ಶೆಟ್ರು, ಈ ಇನ್ನ ಹಿಂದೆ ತುಂಬಾ ಕಲಾವಿದರು ಇದ್ದಿರ್ಬಹುದು.
ಸರಿ. ಹೌದು ಹೌದು ಹೌದು.
ಈಗ ಶಶಿಕಾಂತ್ ಶೆಟ್ರು, ಯಲಗುಬ್ದವರು, ನೀಲ್ಕೋಡ್ ಅವರು ಅಷ್ಟು ಪ್ರಚಾರಕ್ಕೆ ಬಂದಿದ್ದಾರೆ ಅಂತ ಆದ್ರೆ ಆ ಸ್ತ್ರೀವೇಷದಲ್ಲಿ ಅವರು ಕಾಣಿಸಿಕೊಂಡೆ ಆ ಪಾತ್ರಕ್ಕೆ ಜೀವ ತುಂಬಿದ್ದಕ್ಕಾಗಿ ಖಂಡಿತವಾಗಿ ಯಾರು ಕೂಡ ಪ್ರಚಾರಕ್ಕೆ ಖಂಡಿತವಾಗಿ.
ಓಕೆ. ಹೌದು. ಹಾ, ಹೌದು. ಹಾ, ತುಂಬಿದ್ರೆ ಖಂಡಿತವಾಗಿ ಅವರ ಪ್ರಸಿದ್ಧಿಯು ಸಿಗುತ್ತೆ, ಅವರಿಗೆ ಒಂದು ಅಭಿಮಾನಿಗಳು ಹುಟ್ಕೊಳ್ತಾರೆ
ಹೌದೌದು. ಪ್ರತಿಭೆ ಇರುವವರನ್ನ ಯಾರೂ ಗುರುತಿಸ್ತಾರೆ.
ಗುರುತಿಸ್ತಾರೆ.
ಇವತ್ತು ನೀವು ಕೂಡ ಬಂದು ಮಾತಾಡ್ಬೇಕಂತ ಬಂದಿದ್ದೀರಿ ಅಂತ ಆದ್ರೆ ಏನೋ ಒಂದುಂಟು ಅಂತ.
ಹೌದು, ಮಾತಾಡ್ಸೋದು. ಹೌದು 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 ಹೌದು.
ಈಗ ಒಂದು ವೇಷ ಎಲ್ಲವರಿಗೂ ಹಿಡಿಸ್ತದೆ ಅಂತಲ್ಲ, ಅದನ್ನೇ ಸರಿಯಾಗಿ ಗುರುತಿಸುವವರಿರ್ತಾರೆ ಅಲ್ವಾ?
ಹಾ, ಸರಿ. ಹೌದು ಹೌದು. ಹೌದು.
ನಾವು ಮಾಡುವ ಪಾತ್ರವನ್ನು ಅಚ್ಚುಕಟ್ಟಾಗಿ ಚಂದವಾಗಿ ನಿಭಾಯಿಸಿಕೊಂಡು ಹೋದ್ರೆ ಅದನ್ನು ಗುರುತಿಸುವ ಅಭಿಮಾನಿಗಳು ತುಂಬಾ ಜನ ಇದ್ದಾರೆ.
ಹಾ ಹಾ ಹಾ, ಹೌದು ಹೌದು. ಹಾ
ಯೋಚನೆ ಮಾಡಿ, ಒಂದು ಪಾತ್ರವನ್ನು ಹೇಗೆ ಮಾಡಬೇಕು. ಈ ನಮಗಿಂತ ಪ್ರೇಕ್ಷಕರು ಬಹಳ ಎಚ್ಚರದಿಂದ ನೋಡ್ತಾರೆ.
ಹಾ, ಮೆಚ್ಚು.
ಈ ಪಾತ್ರ ಹೀಗೆ ಮಾಡ್ಬೇಕು, ಹಾಗಿದ್ರೆ ಸರಿಯಾ, ಇದು ತಪ್ಪು ಅಂದ್ರೆ ಸಲಹೆ ಕೊಡೋರು ತುಂಬಾ ಜನ ಇರ್ತಾರೆ ಅಂತ ಆದ್ರೆ ಎಷ್ಟು ಚೆನ್ನಾಗಿ ವಿಮರ್ಶೆ ಮಾಡ್ತಾರೆ.
ಹಾ, ಸರಿ. ಹ್ಮ್, ಹೌದು.
ವಿಮರ್ಶಕರು ಇರ್ಲೇಬೇಕು ಯಕ್ಷಗಾನಕ್ಕೆ.
ಹಾ, ಸರಿ.
ವಿಮರ್ಶಕರು ಇಲ್ಲ ಅಂತ ಆದ್ರೆ ತಪ್ಪು ಕೆಲವರು ತುಂಬಾ ಜನ ಇರ್ತಾರೆ.
ಅದು ಬೆಳೆಯಕ್ಕೆ. ಹೌದು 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 ಹೌದು.
ನಮ್ಮ ತಪ್ಪನ್ನ ಅಭಿಮಾನಿಗಳು ಹೇಳಿದಾಗ ಅದನ್ನು ತಿದ್ದಿಕೊಂಡು ಮುಂದೆ ಎಡೆ ಇಡುವುದಕ್ಕಾಗುತ್ತದೆ ಅಂತ.
ಹ್ಮ್. ಇಡೋದಕ್ಕೆ ಅನುಕೂಲ ಆಗುತ್ತೆ ಅಂತ.
ಹೌದೌದೌದು.
ಹೌದು. ಈಗ ಸ್ತ್ರೀ ವೇಷ ಸುಮಾರು ಇಷ್ಟವರೆಗೆ ಎಷ್ಟು ಈ ಕಳೆದ 20-30 ವರ್ಷಗಳ ಮಾಡಿದಿರಿ.
ಹೌದೌದು.
ದ್ರೌಪದಿ ಪಾತ್ರವನ್ನೇ ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದೀರಾ ಅಲ್ಲ ಬೇರೆ ಬೇರೆ ಪಾತ್ರಗಳನ್ನ, ಸ್ತ್ರೀ ಪಾತ್ರಗಳನ್ನ ಮಾಡ್ತಾ ಇದ್ದೀರಾ?
ಇಲ್ಲ, ಬೇರೆ ಎಲ್ಲ ಪಾತ್ರಗಳನ್ನ ಮಾಡ್ತಾ ಇದ್ದೇನೆ.
ಉದಾಹರಣೆಗೆ?
ಆ ದಾಕ್ಷಾಯಿಣಿ, ದಮಯಂತಿ, ಆ ದೇವಿ ಮಹಾತ್ಮೆಯ ದೇವಿ, ಆ ಮತ್ತೆ ದೇವಿ ನಾನೇ ಮಾಡುದು.
ಹಾ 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 ದೇವಿ ದೇವಿ ಮಹಾತ್ಮೆ ದೇವಿ ಕೂಡ, ದೇವಿ ಮಹಾತ್ಮೆ ಕೂಡ.
ಹೌದೌದು.
ಓಕೆ ಓಕೆ ಹಾ ಹಾ
ಆ ಕಯ್ಯಾದು ಪ್ರಹ್ಲಾದ ಚರಿತ್ರೆ, ಹೀಗೆ ಮತ್ತೆ ಹರಿಶ್ಚಂದ್ರ ಪ್ರಸಂಗದಲ್ಲಿ ಪ್ರತಿಯೊಂದು ಪಾತ್ರವನ್ನ ಮಾಡ್ಕೊಂಡ ಚಂದ್ರಮತಿ.
ಹೌದು ಹೌದು ಹೌದು. ಈಗ ಈ ಪುರುಷ ಪಾತ್ರದಲ್ಲಿ ಖಳನಾಯಕ ಪಾತ್ರ ಇರುತ್ತೆ, ಈ ನಾಯಕನ ಪಾತ್ರನೂ ಇರುತ್ತೆ.
ಹೌದು ಹೌದೌದು.
ಸ್ತ್ರೀ ಪಾತ್ರಗಳಲ್ಲಿ ಆ ತರದ್ದು ಬಹುಶಃ ಮಂಥರೆ ಈ ತರದ್ದು ಒಂದೆರಡು ಪಾತ್ರಗಳು ಬಿಟ್ರೆ, ನಾವು ಖಳನಾಯಕಿಯ ಪಾತ್ರ ಶೂರ್ಪನಖಿ ಮಂಥರೆ ಬಿಟ್ರೆ ಖಳನಾಯಕಿಯ ಪಾತ್ರಗಳು ಕಡಿಮೆ ಇರ್ತವೆ.
ಹಾ, ಹೌದು ಹೌದೌದು
ನೀವು ಇದನ್ನ ಅದು ಒಂಥರ ನಿರಂತರವಾಗಿ ಒಂದು ನೀರಸ ಅನ್ಸಲ್ವಾ ಅಂತ, ಅಂದ್ರೆ ಪಾಸಿಟಿವ್ ಪಾತ್ರಗಳನ್ನೇ ಮಾಡ್ಕೊಂಡು ಬಂದಾಗ ಬೇರೆ ಅವಕಾಶಗಳು ಬೇಕು ಅನಿಸ್ತದಂತ.
ಹೌದು. ಖಂಡಿತ. ಈಗ ಎಲ್ಲ ಕೆಲವೊಂದು ಪಾತ್ರಗಳು ಸಂದರ್ಭಕ್ಕೆ ಸರಿಯಾಗಿ ನಾಯಕಿಯ ಪಾತ್ರವು ಖಳನಾಯಕಿಯಾಗಿ ಪರಿಣಮಿಸುವಂತ ಪಾತ್ರಗಳಿದೆ.
ಹಾ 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 ಸರಿ.
ಈಗ ಕೈಕೆ ಮೊದಲು ಚಂದ ಎಷ್ಟು ಒಳ್ಳೆಯವಳು, ಮಕ್ಕಳು ನಾಲ್ವರೊಳಗೆ ಭೇದ ವಿಕ್ಕಿ ಮಾತಾಡುವರೆ ಅಂತ ಮಂತರೆಗೆ ಹೇಳ್ತಾಳೆ.
ಕೈಕೇಯಿ, ಅದೇ ಅದೇ. ಹೌದು. ಹೌದು ಹೌದು ಹೌದು. ಸರಿ ಸರಿ. ಹೌದು.
ಎಂತ ಸ್ವಭಾವದವಳು, ಯಾಕಂದ್ರೆ ತನ್ನ ಮಗು ಅಳ್ತಾ ಇದ್ರು ರಾಮನನ್ನು ಹೋಗಿ ಎತ್ತಿಕೊಳ್ಳುವ ಸ್ವಭಾವದ ಕೈಕೆ ಒಮ್ಮೆ ಬದಲಾಗಿ ಬಿಡ್ತಾಳೆ ನೋಡಿ.
ಹೌದು ಹೌದು ಹೌದು. ಬದಲಾಗಿ ಬಿಡ್ತಾಳೆ. ಹೌದು.
ಅವಾಗ ಖಳನಾಯಕಿಯಾಗಿ ಖಂಡಿತವಾಗಿ ಒಂದು ಉತ್ತಮ ಪಾತ್ರ ಅದು.
ನಾಯಕಿಯಾಗಿ ಖಳನಾಯಕಿಯಾಗಿ ಬದಲಾಗ್ತಾಳೆ ಬದಲಾಗ್ತಾಳೆ. ಹೌದು.
ಅಂದ್ರೆ ಅಂತ ಪಾತ್ರಗಳನ್ನ ಮಾಡುವಾಗ ಬಹಳ ಎಚ್ಚರಿಕೆಯಿಂದ ಮಾಡ್ಬೇಕಾಗ್ತದೆ.
ಕೈಕೇಯಿ ಪಾತ್ರವನ್ನು ಕೂಡ ನೀವು ಮಾಡಿದಿರಿ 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 ಕೈಕೇಯಿ ಪಾತ್ರ.
ಹೌದೌದು, ಮಾಡಿದೆ ಮಾಡಿದೆ ಮಾಡಿದೆ. ಇನ್ನು ಕೆಲವು ಹೊಸ ಪ್ರಸಂಗದಲ್ಲಿ ಖಳನಾಯಕಿ ಪಾತ್ರ ಉಂಟು.
ಹಾ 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 ಓಕೆ.
ಚೆಲುವೆ ಚಿತ್ರಾವತಿ ಬಹಳ ಜೀವ ಇರುವ ಪ್ರಸಂಗಗಳು.
ಹಾ ಹಾ ಸರಿ.
ಈ ಹೊಸ ಪ್ರಸಂಗಗಳಲ್ಲೂ ಇವತ್ತಿಗೂ ಜೀವ ಇರುವ ಪ್ರಸಂಗಗಳು ತುಂಬಾ ಇದೆ.
ತುಂಬಾ ಇದ್ದಾವೆ.
ಆ ಚೆಲುವೆ ಚಿತ್ರಾವತಿಯೋ, ಪಾಪಣ್ಣ ವಿಜಯ ಗುಣ ಸುಂದರಿಯೋ, ಆಮೇಲೆ ಹೀಗೆ ತುಂಬಾ ಹೊಸ ಪ್ರಸಂಗಗಳು, ನಾಗಶ್ರೀ ಅಂತಂತ ಹೊಸ ಪ್ರಸಂಗಗಳು ಇವಾಗಲೂ ಜೀವ ಇದೆ.
ಓಕೆ. ಗುಣಸುಂದರಿ. ಗುಣಸುಂದರಿ. ಹಾ ಹೌದು ಹೌದು. ಇವಾಗ ಕೂಡ ಮಾಡ್ತಾ ಇದ್ದೀರಿ. ಹೌದು
ಅದ್ರ ಮೇಲೆ ತುಂಬಾ ಹೊಸ ಪ್ರಸಂಗಗಳು ಬಂದು ಬಿದ್ದೋದ ಪ್ರಸಂಗಗಳು ತುಂಬಾ ಇದೆ.
ಹೌದು ಹೌದು ಖಂಡಿತ.
ಆದ್ರೆ ಆ ಚೆಲುವೆ ಚಿತ್ರಾವತಿಯಲ್ಲಿ ಮದನಾಂಗಿ ಅಂತ ಪಾತ್ರ, ಅದು ಖಳನಾಯಕಿಯ ಪಾತ್ರ, ಬಹಳ ಉತ್ತಮ ಪಾತ್ರ.
ಹಾ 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 ಸರಿ. ಹೌದು
ಅದನ್ನು ಮಾಡಿದ್ದೆ. ಮತ್ತೆ ಚೆಲುವೆ ಚಿತ್ರವತಿಯನ್ನು ಮಾಡಿದೆ. ಎರಡು ಪಾತ್ರಗಳನ್ನು ಮಾಡಿದೆ ನಾನು. ಖಳನಾಯಕಿ ಮಾಡಿದ್ದೆ, ಕಥಾನಾಯಕಿ ಪಾತ್ರವನ್ನು ಮಾಡಿದ್ದೆ.
ಹೌದು. ಈಗ ಪೌರಾಣಿಕ ಪ್ರಸಂಗಗಳು ಮೊದಲಿಂದಾಗಿ ನಡ್ಕೊಂಡು ಬರ್ತಾ ಇದ್ದಾವೆ.
ಹೌದೌದು
ಇತ್ತೀಚೆಗೆ ಸಾಮಾಜಿಕ ಪ್ರಸಂಗಗಳು ಕೂಡ ಹೆಚ್ಚು ಹೆಚ್ಚು ಆಗ್ತಾ ಇದ್ದಾವೆ.
ಹೌದೌದು
ಈ ಸಾಮಾಜಿಕ ಪ್ರಸಂಗಗಳು ಕೆಲಸ ಅಷ್ಟೊಂದು ಹಿತ ಅಲ್ಲ ಅಂತ ಜನರ ಅಭಿಪ್ರಾಯ ಇದೆ.
ಹೌದೌದು.
ಏನಂತೀರಿ ಅದಕ್ಕೆ ಸಂಬಂಧಪಟ್ಟಾಗೆ?
ಅಲ್ಲ, ಕೆಲವೊಂದು
ಯಾವ ಪಾತ್ರ ಮಾಡಿದಿರಿ ಸಾಮಾಜಿಕ ಇದಕ್ಕೆ ಸಂಬಂಧಪಟ್ಟಾಗೆ ನೀವು ಮಾಡಿದಿರಿ ಯಾವ್ದು?
ಆ ಸಾಮಾಜಿಕ ಪ್ರಸಂಗದಲ್ಲಿ ಕೆಲವಷ್ಟು ಪಾತ್ರಗಳು ಮಾಡಿದೆ. ಅದು ಹೇಳಿದ್ನಲ್ಲ, ಚಲಚಿತ್ರದಲ್ಲಿ ಆ ಪಾಪಣ್ಣ ವಿಜಯ ಗುಣಸುಂದರಿ, ಶ್ರೀದೇವಿ ಬನಶಂಕರಿ, ಎಲ್ಲಿಯೂ ಅಶ್ಲೀಲಗಳಿಲ್ಲ ಆ ಪ್ರಸಂಗದಲ್ಲಿ.
ಹಾ ಹ್ಮ್ ಅದೇ ಅದೇ ಹೌದು. ಶ್ರೀದೇವಿ ಮನಸ್ಸು. ಹೌದು ಹೌದು ಖಂಡಿತ.
ಬಹಳ ಉತ್ತಮವಾದ ಕತೆ.
ಪ್ರಸಂಗಗಳು.
ಯಾಕಂದ್ರೆ ಆ ಪಾತ್ರವನ್ನು ಅನುಭವಿಸಿ ಮಾಡುವಾಗ ನಮಗೆ ಗೊತ್ತಾಗುತ್ತದೆ.
ಸರಿ. ಹೌದು ಹೌದು.
ಆ ಶ್ರೀದೇವಿ ಬನಶಂಕರಿ ವಿನಯವತಿ ಎನ್ನುವ ಒಂದು ಪಾತ್ರ ಬಹಳ ಉತ್ತಮವಾದ ಪಾತ್ರ.
ಸರಿ.
ಯಾವ ಪಾತ್ರಕ್ಕೆ ನಾವು ಏನಿಲ್ಲ ಎನ್ನುವುದಕ್ಕಿಂತ ಪಾತ್ರಕ್ಕೆ ನಾವು ಎಷ್ಟು ಜೀವ ಕೊಡ್ತೇವೆ ಎನ್ನುವುದು ಮುಖ್ಯ ಅಲ್ವಾ?
ಹಾ ಹೌದು ಹೌದು. ಅಲ್ಲ, ನನ್ನ ಪ್ರಶ್ನೆ ಸಾಮಾಜಿಕ ಪ್ರಸಂಗಗಳು ಎಷ್ಟರ ಮಟ್ಟಿಗೆ ನಾವು ಅದನ್ನ ಸ್ವಾಗತಿಸಬಹುದು ಅಂತ ಇವತ್ತಿನ ಯಾಕಂದ್ರೆ ಸಾಂಪ್ರದಾಯಿಕ ಯಕ್ಷಗಾನಗಳನ್ನ ಈ ಸಾಮಾಜಿಕ ಪ್ರಸಂಗಗಳು ಕ್ರಮೇಣ ಬದಿಗೆ ತಳ್ಳುವಂತ ಅವಕಾಶಗಳು ಇರ್ತಾವ ಅಂತ?
ಅಲ್ಲ, ಹೌದೌದು ಹೌದು, ಅಲ್ಲ ಇರ್ತಾವೆ ಅಂತ ಅದನ್ನೇ ಪ್ರೀತಿಸುವ ಸಂಖ್ಯೆ ಒಂದ್ ಕಡೆ ಇದ್ರೆ, ಪೌರಾಣಿಕ ಪ್ರಸಂಗವನ್ನೇ ಪ್ರೀತಿಸುವ ಸಂಖ್ಯೆ ಮತ್ತೊಂದು ಕಡೆ ಇದೆ.
ಇದೆ. ಹೌದು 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 ಹೌದು. ಹಾ.
ಯಾರಿಗೇನ್ ಬೇಕು ಅದನ್ನು ಕೊಡ್ಬೇಕಾದ್ದು ಕಲಾವಿದರ ಲಕ್ಷಣ.
ಹಾ.
ನಮಗೆ ಮೇಳದಲ್ಲಿ ಆ ಪೌರಾಣಿಕ ನಮ್ಮ ಕಮಲಶಿಲೆ ಮೇಳದಲ್ಲಿ ಪೌರಾಣಿಕ ಪ್ರಸಂಗಗಳೇ ಹೆಚ್ಚು.
ಲಕ್ಷಣ. ಹಾ. ಹೆಚ್ಚು ಹೆಚ್ಚು. ಓಕೆ. ಹಾ.
ಇನ್ನು ಮತ್ತೆ ಆಡಿಸುವವರು ಅಂದ್ರೆ, ಯಾಕಂದ್ರೆ ನಮ್ದು ಹರಿಕೆ ಆಟ, ಆಡಿಸುವವರ ಆಸೆಯ ಮೇರೆಗೆ ಎಲ್ಲಾ ಹೊಸ ಪ್ರಸಂಗಗಳನ್ನು ಮಾಡುವುದಿಲ್ಲ.
ಹಾ. ಹೌದು. ಅವ್ರು ಏನು ಅಪೇಕ್ಷೆ ಏನಿರುತ್ತೆ. ಹಾ. ಹಾ.
ಕೆಲವಷ್ಟು ಆಯ್ದ ಪ್ರಸಂಗಗಳಂದ್ರೆ ಎಲ್ಲಿಯೂ ಅಶ್ಲೀಲತೆ ಇಲ್ಲದು, ಎಲ್ಲೂ ಅಸಂಬದ್ಧ ಇಲ್ಲದೆ ಇರುವ ಪ್ರಸಂಗಗಳು, ಅಂತ ಪ್ರಸಂಗಗಳನ್ನು ಆಯ್ಕೆ ಮಾಡಿ ನಮ್ಮಲ್ಲಿ ಪಾಪಣ್ಣ ವಿಜಯ ಗುಣಸುಂದರಿ ಮಾಡ್ತೇವೆ, ಆಮೇಲೆ ಬನಶಂಕರಿ ಮಾಡ್ತೇವೆ.
ಆಯ್ದ ಪ್ರಸಂಗಗಳು ಮಾತ್ರ. ಹೌದು. ಸಂಬಂಧ ಇಲ್ಲದೆ ಇರೋದು. ಹೌದು ಹೌದು. ಹೌದು. ಸರಿ.
ಅಷ್ಟು ಒಳ್ಳೆ ಉತ್ತಮ ಪ್ರಸಂಗ ಅದು.
ಉತ್ತಮ ಪ್ರಸಂಗ.
ಹೌದೌದು
ಈಗ ಇದು ಪುರುಷರು ಮಾಡುವಂತ ಏನು ನೃತ್ಯ ಅಥವಾ ಏನೋ ಇರ್ಬೋದು, ಸ್ತ್ರೀ ವೇಷದವರು ನೃತ್ಯ ಮಾಡ್ಬೇಕು ಕಷ್ಟ ಅಲ್ವಾ ಒಂಥರ?
ಹೌದು,
ಅದು ಸ್ತ್ರೀ ಯಾವ ರೀತಿಯ ನೃತ್ಯವನ್ನ ಅಥವಾ ನೈಜತೆ ನಡತೆ ಇರ್ತದೆ, ಅದನ್ನೇ ಮಾಡ್ಬೇಕಾಗತ್ತೆ.
ಖಂಡಿತ ಖಂಡಿತ. ಆ ನೈಜತೆ ಖಂಡಿತ ಖಂಡಿತ.
ಅದು ಹೇಗೆ ಅಭ್ಯಾಸ ಮಾಡ್ಕೊಳ್ಳೋದು ಕಷ್ಟನಾ ಅಥವಾ ಅಭ್ಯಾಸ ಮಾಡ್ಕೊಳ್ಳ?
ಹೌದೌದು, ಬಹಳ ಕಷ್ಟ ಆಗ್ತದೆ.
ಹಾ. ಹೌದು.
ನಾನು ಮೊದಲು ಕಟ್ಟುವೇಷ ಮಾಡಿಕೊಂಡು ಸೀರೆ ಉಟ್ಟು ಕುಣಿಯುವಾಗ ಬಹಳ ಏನು ಮಾಡಿದ್ರು ಆಗುದಿಲ್ಲ, ನೈಜತೆ ಬರುವುದಿಲ್ಲ.
ಹಾ. ಹೌದು. ಹಾ. ಹೌದು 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 ಹೌದು.
ಒಮ್ಮೆಲೆ ನಮ್ಮ ಕಾಲೆತ್ತಿ ಎಷ್ಟು ಆಭಾಸ ಆಗ್ತದೆ, ತುಂಬಾ ಆಭಾಸ ಆಗ್ತದೆ.
ಸರಿ ಸರಿ ಸರಿ. ಖಂಡಿತ. ಹಾ.
ಒಂದು ಸ್ತ್ರೀ ಪಾತ್ರ ಮಾಡಿದಾಗ ಒಂದಿಷ್ಟು ಆಭಾಸ ಕಾಣಿಸಬಾರ್ದು.
ಹಾ. ಹೌದು.
ನಾವು ಕಟ್ಟಿಕೊಂಡು ವೇಷದಲ್ಲೂ ಕೂಡ ಎಲ್ಲಿ ಒಂದು, ಹೌದು, ಖಂಡಿತ ಖಂಡಿತ, ಹೌದೌದು.
ಹೌದು ಹೌದು. ಸ್ತ್ರೀಯೇ ಹಾಗೆಯೇ ನೋಡ್ತಾರೆ ಜನ. ಸ್ತ್ರೀಯನ್ನಾಗೆ ನೋಡ್ತಾರೆ. ಹಾ.
ಬೇರೆ ಮಾಡಿಕೊಂಡು ವೇಷದಲ್ಲೂ ಒಂದು ಚೂರು ವ್ಯತ್ಯಾಸ ಆದ್ರೂ ಏನೋ ಸ್ವಲ್ಪ ವ್ಯತ್ಯಾಸ ಕಾಣ್ತದೆ.
ಹೌದು. ಹಾ. ಸರಿ ಸರಿ. ಹಾ.
ಆ ನೈಜತೆ ಬರ್ಬೇಕಂತಾದ್ರೆ ನಾವು ಇಡುವ ಪ್ರತಿಯೊಂದು ಹೆಜ್ಜೆಯಲ್ಲೂ, ಅಭಿನಯದಲ್ಲೂ, ನಡೆ ನುಡಿ ಎಲ್ಲವೂ ಖಂಡಿತವಾಗಿ ಖಂಡಿತವಾಗಿ, ಹೌದೌದು.
ಹೌದು. ಹೌದು. ಎಲ್ಲವೂ ಸ್ತ್ರೀಯಾಗಿಯೇ ಇರಬೇಕು. ಸ್ತ್ರೀಯಾಗಿಯೇ ಇರಬೇಕು, ಮಹಿಳೆಯಾಗಿಯೇ ಇರಬೇಕು.
ಈಗ ಬೇಡ, ಅಭಿಮನ್ಯು ಕಾಳಗ, ಸುಭದ್ರೆ, ಆ ಮಗನನ್ನ ಯುದ್ಧಕ್ಕೆ ಕಳಿಸಿಕೊಡುವಂತ ಸಂದರ್ಭ, ಅಲ್ಲಿ ತಾಯಿಯಾಗಿದ್ರೆ ಮಾತ್ರ ಕಣ್ಣಲ್ಲಿ ನೀರು ಬರುವುದಕ್ಕೆ ಸಾಧ್ಯ ಉಂಟು.
ಹಾ. ಹಾ. ಹೌದು. ಹಾ. ಹಾ. ಹೌದು. ತಾಯಿ ಹೌದು ಹೌದು ಹೌದು. ತಾಯಿ ಪಾತ್ರದಲ್ಲಿ. ಹಾ. ಹೌದು ಹೌದು ಹೌದು. ಖಂಡಿತ. ಹೌದು.
ತಾನೊಂದು ವೇಷ ಮಾಡ್ಕೊಂಡು ಹೋಗಿದ್ದೇನೆ ಅಂತ ಮಾಡ್ಲಿಕ್ಕೆ ಹೋದ್ರೆ ಯಾವ ಭಾವನೆಯೂ ಬರುವುದಿಲ್ಲ, ಯಾವ ಭಾವವೂ ಬರುವುದಿಲ್ಲ.
ನಾವು ಮಾಡ್ಲಿಕ್ಕೆ ಹೋದ್ರೆ ಬರೋದಿಲ್ಲ, ಜನರಿಗೆ ರುಚಿಸೋದಿಲ್ಲ ಅದು.
ಹೌದೌದು. ಅಂದ್ರೆ ನೋಡು, ಈಗ ಪ್ರಹ್ಲಾದ ಚರಿತ್ರೆ, ಮಗನಿಗೆ ಕೊಡು ವಿಷ ಅಂತ ಹಿರಣ್ಯಕಶಿಪು ವಿಷ ಕೊಟ್ಟು ಹೋಗುತ್ತಾನೆ.
ಹಾ. ಕೈ ಅದು. ಹೌದು. ಹಾ. ನೀವು ಹಿರಣ್ಯಕಶಿಪು ಹೇಳುವಾಗ ಹೇಳುದು. ಹೌದು.
ಆ ಸಂದರ್ಭ ನಿಜವಾದ ಹೆತ್ತ ತಾಯಿಗೆ ಏನಾಗುತ್ತದೆ, ಏನು ಅನ್ನಿಸ್ತದೆ?
ಕೈಯಾದುವಿನ. ಹೌದು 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 ಹೌದು. ಅದನ್ನ ಮನಸ್ಸಿಗೆ ತಕೊಂಡು.
ಹೌದೌದು, ನಿಜವಾದ ತಾಯಿಯಾದ್ರೆ ಮಾತ್ರ ಆ ಪಾತ್ರಕ್ಕೆ ಒಂದು ಜೀವ ತುಂಬುವುದಕ್ಕೆ ಸಾಧ್ಯ ಆಗುತ್ತದೆ.
ಹಾ. ಹೌದು ಹೌದು. ಜೀವ ಕೊಡೋಕೆ ಸಾಧ್ಯ ಸಾಧ್ಯ ಆಗುತ್ತೆ.
ನಾನು ಪರಿಪೂರ್ಣ ಅಂತ ಹೇಳುವುದಲ್ಲ, ಎಷ್ಟರ ಮಟ್ಟಿಗೆ ನಾನು ನನ್ನಲ್ಲಿ ಆದಷ್ಟು ಪ್ರಯತ್ನ ಮಾಡಿ ನಂಗೆ ಅಂದ್ರೆ, ಯಾಕಂದ್ರೆ ಈ ಭಾವನೆಯ ಪಾತ್ರಗಳು ಬಹಳ ಖುಷಿ ನನಗೆ.
ಹೌದು. ಹೌದು. ಹಾ. ಖುಷಿ. ಓಕೆ.
ಹೌದು, ಆ ವಸ್ತ್ರಾಪಹಾರದ ದ್ರೌಪದಿ, ಈ ಹೌದೌದೌದು ಹೌದೌದೌದು, ಆ ಕೈಯಾದುವಂತ ಪಾತ್ರ, ಮತ್ತೆ ವಸ್ತ್ರಾಪಹಾರದ ದ್ರೌಪದಿ, ದಕ್ಷ ಜನ ದಾಕ್ಷಾಯಿಣಿ, ಬಹಳ ಖುಷಿ ಕೊಟ್ಟ ಪಾತ್ರ ನನಗೆ.
ಹಾ ಹಾ ಹಾ. ಅಂದ್ರೆ ಕರುಣಾರಸವನ್ನ ಹೆಚ್ಚು ನೀವು ಆದ್ಯತೆ ಕೊಡ್ತೀರಿ ಅದಕ್ಕೆ. ಹಾ ಹಾ. ಹೌದು. ಹಾ. ಹೌದು. ದಾಕ್ಷಾಯಿಣಿ. ಹೌದು. ಈ ವೀರ ಮಹಿಳೆ ಪಾತ್ರ ಸ್ವಲ್ಪ ಕಡಿಮೆ ನೀವು ಮಾಡೋದು.
ಮಾಡ್ತೇನೆ ಅಂದ್ರೆ ನಾನು ಖುಷಿ ಕೊಟ್ಟ ಪಾತ್ರಗಳು ಅವೆಲ್ಲ.
ಹೌದೌದು ಹೌದು.
ಹೌದು ಹೌದೌದು ಹೌದು.
ಕರ್ಣರಸದಲ್ಲಿ ಹೆಚ್ಚು ಪ್ರಾಧಾನ್ಯತೆಯನ್ನು ಕೊಡ್ತೀರಿ. ಓಕೆ. ಈಗ ಈ ಸ್ತ್ರೀ ವೇಷ ಇದನ್ನ ಹೀಗೆ ಕಂಟಿನ್ಯೂ ಮಾಡುವ, ಅಂದ್ರೆ ಮುಂದುವರಿಸಿಕೊಂಡು ಹೋಗುವ ಯೋಜನೆ ಅಲ್ಲ, ಪಾತ್ರ ಬದಲಾವಣೆ ಅಥವಾ ಬೇರೆ ಪಾತ್ರ ಮಾಡಬೇಕು ಅಂತ ಆಸಕ್ತಿ ಇದೆ ಹೇಗೆ?
ಇಲ್ಲ ಇಲ್ಲ, ಇದು ಅಂದ್ರೆ ಆ ಸ್ತ್ರೀ ವೇಷ ಇದ್ರಲ್ಲಿ ಒಂದು ಹಂತಕ್ಕೆ ಬಂದಾಯ್ತು ನಾನು.
ಕಟ್ಟು ವೇಷ ಮತ್ತು ಸ್ತ್ರೀ ಪಾತ್ರ. ಹಾ, ಸರಿ. ಹೌದು.
ಇನ್ನು ಇದನ್ನು ಬಿಟ್ಟು ಮತ್ತೆ ಕಟ್ಟು ವೇಷಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ.
ಸರಿ ಸರಿ ಸರಿ.
ಏನು ಅನಿವಾರ್ಯ ಸಂದರ್ಭದಲ್ಲೆಲ್ಲ ಮಾಡ್ಬೋದು ಬಿಟ್ರೆ ಇದನ್ನು ಬಿಡ್ಲಿಕ್ಕೆ ಆಗುದಿಲ್ಲ ನನ್ಗೆ.
ಈ ಜನ. ಹೌದು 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 ಹೌದು. ಬಿಡ್ಲಿಕ್ಕೆ ಆಗೋದಿಲ್ಲ.
ಯಾಕಂದ್ರೆ ಇದ್ರಲ್ಲಿ ಒಬ್ಬ ಆಯ್ತು.
ಹೌದು.
ಒಂದೊಂದು ಪಾತ್ರಕ್ಕೆ ಏನೇನು ಬೇಕು ಅದೆಲ್ಲವನ್ನ ಅಭ್ಯಾಸ ಮಾಡಿಕೊಂಡು ಸಣ್ಣನ್ನು ಬಿಟ್ಟರೆ ಬೇರೆ ಪಾತ್ರ ಬಹಳ ಕಷ್ಟ ಆಗ್ತದೆ.
ಅದೇ ಅದೇ ಹೌದು ಹೌದು ಅದೇ ಹೌದು. ಬೇರೆ ಪಾತ್ರಗಳಿಗೆ ಹೊಂದಾಣಿಕೆ ಮಾಡ್ಕೊಳ್ಳೋದು ಕಷ್ಟ ಆಗತ್ತೆ.
ಹೌದೌದು ಹೌದೌದು.
ಯಕ್ಷಗಾನ ಕಲೆ ನಿಮಗೆ ಕಂಪ್ಲೀಟ್ ತೃಪ್ತಿಯನ್ನ ಕೊಟ್ಟಿದೆ.
ಖಂಡಿತ ಖಂಡಿತ.
ಖಂಡಿತ ತೃಪ್ತಿ.
ಹೌದು
ಈಗ ಏನು ಸಾಮಾನ್ಯ ಕಲೆಗಳು ಏನಂದ್ರೆ ಅವ್ರಿಗೆ ಬದುಕು ಕಟ್ಟಿಕೊಳ್ಳುವಲ್ಲಿ ಕಷ್ಟ ಆಗ್ತವೆ ಅಂತ ಇವತ್ತಿನ ಕಾಲದಲ್ಲಿ.
ಖಂಡಿತ. ಹೌದೌದು
ಬಟ್ ನಮಗೆ ಮಾಹಿತಿ ಇರೋ ಪ್ರಕಾರ ಯಕ್ಷಗಾನ ಕಲೆಯನ್ನು ಇವತ್ತು ಪ್ರೋತ್ಸಾಹಿಸಿದ ಜನ ಸಾಕಷ್ಟು ಇದ್ದಾರೆ.
ಹೌದೌದು
ವಿಶೇಷವಾಗಿ ಕರಾವಳಿ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಅಥವಾ ಉತ್ತರ
ಹೌದು
ಭಾಗ ಇರ್ಬೋದು. ಈಗ ಕಾರವಾರ, ಶಿರಸಿ ಈ ಭಾಗದಲ್ಲಿ ಯಕ್ಷಗಾನಕ್ಕೆ ಸಾಕಷ್ಟು ಪ್ರೋತ್ಸಾಹ ಇದೆ.
ಹೌದು ಹೌದು
ಈಗ ನಮಗೆ ಮಾಹಿತಿ ಇರೋ ಪ್ರಕಾರ ಒಂದು 20 ವರ್ಷ ಕೂಡ ಈ ಹರಕೆ ಆಟಗಳು ಈಗಾಗಲೇ ಫಿಕ್ಸ್ ಆಗಿದ್ದಾವೆ, ಇನ್ನು 20 ವರ್ಷ ಮುಂದಿನವರೆಗೂ.
ಹೌದೌದು.
ಹಾಗಾಗಿ ಯಕ್ಷಗಾನ ಆಸಕ್ತರು ತುಂಬಾ ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ.
ಖಂಡಿತ.
ಹಾಗಾಗಿ ಬದುಕು ಕಟ್ಟಿ ಹೊಸ ಕಲಾವಿದರು ಬರ್ತಾ ಇದ್ದಾರೆ.
ಹೌದು.
ಈ ಸಂದರ್ಭ ಅವ್ರಿಗೆ ಬದುಕು ಕಟ್ಟಿಕೊಳ್ಳೋಕೆ ಅನುಕೂಲ ಆಗುತ್ತಾ ಈ ಯಕ್ಷಗಾನ ಕ್ಷೇತ್ರ ಹೇಗಿದೆ?
ಖಂಡಿತವಾಗಿ. ಬರೇ ಈಗ ಬರೇ ದುರಭ್ಯಾಸ ಮಾಡಿಕೊಂಡು ಬರೇ ಬೇಡದಿದ್ದೇ ಮಾಡ್ಕೊಂಡಿದ್ರೆ ಇಲ್ಲಿ ಅಂತಲ್ಲ, ಯಕ್ಷಗಾನದಲ್ಲಿ ಅಂತಲ್ಲ, ಅವ ಯಾವ ಉದ್ಯೋಗಕ್ಕೆ ಹೋದ್ರೂ ಮುಂದೆ ಬರ್ಲಿಕ್ಕೆ ಆಗುದಿಲ್ಲ.
ಹೌದು ಹೌದು ಹೌದು. ಉದ್ಯೋಗದಲ್ಲೂ ಮುಂದೆ ಬರೋಕಲ್ಲ. ಹೌದು,
ಪ್ರತಿಯೊಬ್ಬರಲ್ಲೂ ನಿಷ್ಠೆ, ತಮ್ಮ ಉದ್ಯೋಗದ ಮೇಲೆ ನಿಷ್ಠೆ ಇದ್ರೆ ಅವ ಯಾಗೂ ಮೇಲೆ ಬರ್ತಾನೆ.
ನಿಷ್ಠೆ.
ಯಾಕೆಂದ್ರೆ ನಾವು ಕಲಾಭಿಮಾನಿಗಳಿಗೆ ಕೈ ಜೋಡಿಸಲೇಬೇಕು.
ಹೌದು
ಎಂತ ಕಷ್ಟದ ಪರಿಸ್ಥಿತಿಯಲ್ಲಿ ಕಲಾವಿದರ ಕೈ ಹಿಡಿಯುವುದಿದ್ರೆ ಕಲಾಭಿಮಾನಿಗಳು, ಕಲಾವಿದರಿಗೆ ಕಲಾಭಿಮಾನಿಗಳ ದೇವರು.
ಹೌದು, ಖಂಡಿತ. ಹೌದು ಹೌದು ಹೌದು.
ಅದಕ್ಕಾಗಿ ಯಾವತ್ತೂ ಕಲಾಭಿಮಾನಿಗಳು ಕೈ ಬಿಡುವುದಿಲ್ಲ. ಆ ಕಲಾಭಿಮಾನಿಗಳು ಕಲಾವಿದರ ಕೈ ಹಿಡಿದು ಬೆಳೆಸ್ಬೇಕಂತಾದ್ರೆ ಆ ಕಲಾವಿದನಲ್ಲಿ ಒಳ್ಳೆ ಗುಣ ಲಕ್ಷಣಗಳು, ಒಳ್ಳೆ ಸ್ವಭಾವ ಇರ್ಲೇಬೇಕು.
ನಡ್ಸ್ಕೊಂಡು ಹೋಗ್ತಾರೆ. ಗುಣಲಕ್ಷಣಗಳು ಇರ್ಬೇಕು, ಸ್ವಭಾವಗಳು ಇರ್ಬೇಕು. ಹೌದು,
ಅದ್ ಯಾವುದೂ ಇಲ್ಲದ ಕಲಾವಿದನಿಗೆ ಯಾರ ಪ್ರೋತ್ಸಾಹವೂ ಸಿಕ್ಕುವುದಿಲ್ಲ ಅಲ್ವಾ?
ಪ್ರೋತ್ಸಾಹ ಸಿಗೋದಿಲ್ಲ.
ಹಾಗೆ ಅವ ಮಾಡುವ ಉದ್ಯೋಗದಲ್ಲಿ ಮತ್ತೆ ಯಾವ ದುರಭ್ಯಾಸವೂ ಇಲ್ಲದೆ, ಈ ಅಭ್ಯಾಸ ಹೆಚ್ಚಿನವರು ಇರ್ತದೆ, ಆದ್ರೆ ಅದನ್ನು ಹೇಗೆ ಬೇಕು, ಎಷ್ಟು ಬೇಕು, ಎಲ್ಲಿ ತಮ್ಮ ಉದ್ಯೋಗದಲ್ಲಿ ಅದನ್ನು ಬಳಸಿಕೊಳ್ಳುವುದಲ್ಲ.
ಹೌದು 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 ಹೌದು. ಬಳಸ್ಕೊಳ್ಳೋ. ಹೌದು, ಅದು ಅವರವರ ವೈಯಕ್ತಿಕ ಜೀವನ ಇರಬೇಕು, ಕಲಾ ಜೀವನ ಸ್ವಲ್ಪ ಪ್ರತ್ಯೇಕವಾಗಿ ಇರಬೇಕು, ಪ್ರತ್ಯೇಕವಾಗಿ ಇರಬೇಕು.
ಅದಕ್ಕಾಗಿ ಖಂಡಿತ ಖಂಡಿತ. ಹೌದೌದೌದೌದು ಹೌದು
ಇತ್ತೀಚೆಗೆ ಈ ಕ್ಷೇತ್ರದಲ್ಲಿ ಮಹಿಳಾ ಕಲಾವಿದರು ಬರ್ತಾ ಇದ್ದಾರೆ, ಹೆಚ್ಚು ಸ್ವಲ್ಪ ಸಂಖ್ಯೆಯಲ್ಲಿ ಹೆಚ್ಚಾಗ್ತಾ ಇದೆ.
ಹೌದು ಹೌದೌದು.
ಅವರು ಸ್ತ್ರೀ ವೇಷ ಮಾಡ್ತಾರೆ, ಪುರುಷ ವೇಷ ಮಾಡ್ತಾರೆ, ಯಾವ್ದನ್ನ ಆದ್ಯತೆ ಮಾಡ್ತಿದ್ದಾರೆ ಇತ್ತೀಚೆಗೆ ಬರುವಂತ ಮಹಿಳಾ ಕಲಾವಿದರು?
ಈಗ ಹೆಚ್ಚಿನ ಕಲಾವಿದರು ಎಲ್ಲ ಪಾತ್ರಗಳು ಮಾಡ್ತಾರೆ. ಈಗ ಕಟ್ವೇಷ, ಹೌದೌದು, ಕಟ್ವೇಷವನ್ನು ಮಾಡ್ತಾರೆ, ಸ್ತ್ರೀವೇಷವನ್ನು ಮಾಡ್ತಾರೆ, ಆ ಭಾಗವತಿಕೆಯನ್ನು ಮಾಡ್ತಾರೆ.
ಎಲ್ಲ ಪಾತ್ರಗಳು ಮಾಡ್ತಾರೆ. ಹೌದು. ಭಗವದ್ಗೀತೆಯನ್ನು ಮಾಡ್ತಾರೆ. ಅದು ಸಾಕಷ್ಟು.
ಹೌದೌದು, ಬಹಳ ಪ್ರಚಾರಕ್ಕೆ ಬಂದ
ಹೌದು
ಸ್ತ್ರೀ ಕಲಾವಿದರು ತುಂಬಾ ಜನ ಇದ್ದಾರೆ.
ಹೌದು ಹೌದು.
ತುಂಬಾ ಖುಷಿ.
ತುಂಬಾ ಆನಂದ. ಅಂದ್ರೆ ಮಹಿಳೆಯರು ಎಲ್ಲಾ ಕ್ಷೇತ್ರದಲ್ಲಿ ಬರ್ತಾ ಇದ್ದಾರೆ, ಈ ಯಕ್ಷಗಾನ ಕ್ಷೇತ್ರದಲ್ಲಿ ಕೂಡ ಬರ್ತಿರೋದು ಸಂತೋಷದ ವಿಷಯ.
ಹೌದೌದೌದು ಹೌದು ಹೌದೌದು.
ಓಕೆ, ಹೌದು, ಖಂಡಿತ ಖಂಡಿತ.
ಅವರ ಸಾಧನೆಗೆ ನಾವು ಮೆಚ್ಚಲೇಬೇಕು ಅಲ್ವಾ?
ಅವರು ಪ್ರೋತ್ಸಾಹ ಕೊಡ.
ತಾವು ಏನಾದ್ರೂ ಸಾಧಿಸಬೇಕು ಅಂತ ಯಕ್ಷಗಾನಕ್ಕೆ ಬಂದ ಮೇಲೆ ಅವ್ರಿಗೆ ಪ್ರೋತ್ಸಾಹ ಕೊಡ್ಬೇಕಾದ ಕಲಾವಿದನ ಲಕ್ಷಣ.
ಹೌದು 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 ಹೌದು.
ತುಂಬಾ ಖುಷಿ.
ಓಕೆ, ಪಂಜು ಪೂಜಾರಿ ಅವರು, ಸುಮಾರು 15-20 ನಿಮಿಷ ನಾವು ಸಾಕಷ್ಟು ವಿಚಾರಗಳು ಚರ್ಚೆ ಮಾಡಿದ್ದೀವಿ.
ಆಯ್ತು ಸರ್.
ತಮ್ಮ ಯಕ್ಷಗಾನ ಕಲಾ ಜೀವನ ಹೀಗೆ ಇನ್ನಷ್ಟು ಮುಂದುವರಿಯಲಿ, ಅಭಿವೃದ್ಧಿ ಆಗಲಿ, ನಿಮಗೆ ಶುಭ ಹಾರೈಸ್ತಾ ನಮ್ಮ ವೀಕ್ಷಕರಿಗೆ ಕೂಡ ಈ ಕಾರ್ಯಕ್ರಮ ವೀಕ್ಷಿಸಿದ್ದಕ್ಕೆ
ನಾ ಮತ್ತೆ ನಾನು ಆಡಿದ ಮಾತುಗಳಲ್ಲಿ ಏನಾದ್ರೂ ತಪ್ಪುಗಳು ಕಂಡ್ರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ತಾ ಜೈ ಯಕ್ಷಗಾನ.
ಪಂಜು ಪೂಜಾರಿ ಅವರಿಗೆ ಹೃತ್ಪೂರ್ವಕವಾಗಿ ವೀಕ್ಷಕರ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಅವರ ಕಲಾ ಜೀವನ ಇನ್ನಷ್ಟು ಎತ್ತರಕ್ಕೆ ಏರಲಿ, ಅವರಿಗೆ ಶುಭ ಹಾರೈಸ್ತಾ ನಮ್ಮ ಈ ಸಣ್ಣ ಕಾರ್ಯಕ್ರಮವನ್ನು ಇವತ್ತು ಮುಗಿಸ್ತಾ ಇದ್ದೀವಿ. ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ಈ ವಿಡಿಯೋನ ಎಲ್ಲರೂ ವೀಕ್ಷಿಸಬೇಕಾಗಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಧನ್ಯವಾದಗಳು. ಧನ್ಯವಾದಗಳು ಪಂಜು ಪೂಜಾರಿ.
SAHAJA SANDARSHANA ಸಂದರ್ಶನಗಳಿಗಾಗಿ ಇರುವಂತಹ ವಿಶೇಷ ವಾಹಿನಿ.